ಸುದ್ದಿ ತ್ರೀ, ಇದು ನಿಮ್ಮ
ಅಂತ ಮಾಹಿತಿ ಬಂದಿದೆ. ಅದಕ್ಕಾಗಿ ನಿಮ್ಮನ್ನ ಹಿಡಿದಿದ್ದೀವಿ, ಆಯ್ತಾ? ನಿಮ್ಮನ್ನ ಶೋಧನೆ ಮಾಡ್ಬೋದಾ? ಆಯ್ತಾ? ನಿಮ್ಮನ್ನ ಶೋಧನೆ ಮಾಡ್ಬೋದೇನಪ್ಪ? ಅಥವಾ ನಿಮ್ಮನ್ನ ಶೋಧನೆ ಮಾಡಕ್ಕೆ ಗೆಜೆಟೆಡ್ ಆಫೀಸರ್ ಹತ್ರ ಕರ್ಕೋಬೇಕಂದ್ರೆ ಗೆಜೆಟೆಡ್ ಆಫೀಸರ್ ಬಂದಿದ್ದಾರೆ, ಆಯ್ತಾ? ಅವ್ರ ಸಮ್ಮುಖದಲ್ಲಿ ನಾವು ನಿಮ್ಮ ಗಾಡಿಲಿ ಗಾಡಿಲಿ ಗಾಂಜಾ ತಗೊಂಡು ಹೋಗ್ತೀವಿ ಅಂತ ಮಾಹಿತಿ ಇದೆ. ನಾವು ಶೋಧನೆ ಮಾಡ್ಬೋದು, ಒಪ್ಪಿಗೆ ಕೊಡ್ಬೋದಾ? ಹಾ, ಶೋಧನೆಗೆ ರಾಮ, ದಿಲೀಪ್, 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 ಫೋನ್ ಕಟ್ ಮಾಡ. ದಿಲೀಪ್, ಶೋಧನೆಗೆ
ಅಂಗಶೋಧನೆ
ತೆಗಿ, ಅದನ್ನ ಓಪನ್ ಮಾಡು. ಏನಿದೆ ತೆಗಿ. ಓ, ನಿಮಿಷ ನಿಮಿಷ, ಎಲ್ಲಿ ಓಪನ್ ಆಯ್ತು? ಅರ್ಧ ಹಾಕ್ಬಿಟ್ಟ. ಓ, ಏನಿದು? ತೆಗಿ ಇದನ್ನ. ಏನದು? ಹಾ, ಏನ್ ತಮ್ಮ, ಏನಂತಾರೆ ಅದಕ್ಕೆ?
ದಮ್ಮೋಸ.
ಹಾ,
ಜೋರಾಗಿ ಹೇಳು.
ಗಾಂಜಾ.
ಗಾಂಜಾ. ಎಲ್ಲಿಂದ ತಂದೆ? ಹಾ, ಯಾರು? ಏನಕ್ಕೆ ತಗೊಂಬಂದೆ?
ಕೊಡಕ್ಕೆ.
ಎಲ್ಲಿಗೆ? ಎಲ್ಲಿ ಕೊಡಕ್ಕೆ? ಹಾ, ಜೋರಾಗಿ ಸೇಲ್ ಮಾಡಕ್ಕೆ.
ಸೇಲ್ ಮಾಡಕ್ಕೆ.
ಎಲ್ಲಿ ಸೇಲ್ ಮಾಡ್ತಿದ್ಯಾ? ತಪ್ಪಲ್ವಾ ಇದು ಸೇಲ್ ಮಾಡೋದು? ಇದು ಕಾನೂನು ಪ್ರಕಾರ ಅಪರಾಧ ಅಲ್ವೇನಾ? ಹಾ, ಗೊತ್ತಿದ್ದು ಮಾಡಿದ್ಯಾ? ತಪ್ಪಲ್ವಾ ಮಾಡೋದು ಇದು? ಈಗ ನೋಡು, ಇದ್ರಲ್ಲಿ ಎಷ್ಟು ಕೆಜಿ ಇದೆಯಾ? ಕೆಜಿ ಇದೆಯಾ, ಗ್ರಾಮಲ್ಲಿ ಇದೆಯಾ?
ಐದು ಕೆಜಿ.
ಐದು ಕೆಜಿ. ಇಷ್ಟೊಂದು ಹ್ಯೂಜ್ ಕ್ವಾಂಟಿಟಿ ತಗೊಂಡು ಮಾರಾಟ ಮಾಡೋದು ತಪ್ಪಲ್ವೇನಪ್ಪ? ಹಾ, ಇವರೇ
ನಿನ್ ಜೊತೆಗೆ ಇನ್ನು ಯಾರ್ಯಾರು ಇದಾರೆ?
ಗಾಂಜಾ ಇದೆ ಇದು.
ಇವ್ರೇನು ನಿನ್ ಜೊತೆನೇ ಅವರು?
ಇದರಲ್ಲಿ ನೋಡಿ, ಇದು ಹೇಗಿದೆ, ಇದರಲ್ಲಿ ಬೀಜ, ಹಾ, ಹೂವು, ಕೆನೆ ಮಿಶ್ರಿತವಾದಂಥ ಗಾಂಜಾ. ಅಂದ್ರೆ ಇದು ಪ್ಯೂರ್ಲಿ ಮಾರಾಟ ಮಾಡೋಕ್ಕೆ ಅಂತ ಮಾಡಿರುವಂಥದ್ದು ಗಾಂಜಾ ಇದು. ಬಿ ಅವರೇ ನೋಡಿ, ಇದರಲ್ಲಿ ಇದನ್ನ ನಾವು ಸೀಸ್ ಮಾಡಿದ್ವಿ. ಅದನ್ನ ನಿಮ್ಮ ಸಮ್ಮುಖದಲ್ಲಿ ಅದನ್ನ ಸೀಲ್ ಮಾಡ್ತೀವಿ. ಸೀಲ್ ಮಾಡಿ ಅದನ್ನ ಇನ್ವೆಸ್ಟಿಗೆ ಅಂತ ಜಡ್ಜ್ ಸಾಹೇಬ್ರ ಹತ್ರ ಕಳ್ಸಿದ್ವಿ. ಅವರು ಅವರು
ವಿಡಿಯೋ ತೆಗಿ, ವಿಡಿಯೋ ಕ್ಲೋಸ್ ಮಾಡು.
ಸಾಕು ಸಾಕು ಬಿಡಿ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.